ಈಗಿನ ಕಾಲದಲ್ಲಿ ದುಡ್ಡು ಯಾರ ಹತ್ರ ಇರುತ್ತೋ ಅವ್ರಿಗೆ ಮಾತ್ರ ಬೆಲೆ. ಇದು ಬರೀ ಹೊರಗಡೆ ಮಾತ್ರ ಅನ್ವಯಿಸಲ್ಲ, ಮನೆಯಲ್ಲೂ ಕೂಡ ಇದು ನಡೆಯುತ್ತೆ. ಅಂಥ ಒಂದು ಮನೆ ಕಥೆಯನ್ನ ನೋಡೋಣ ಬನ್ನಿ. ರಘು, ಏನೋ ಇದು? ಈ ತಿಂಗಳು ನೀನು ಮನೆ ಖರ್ಚಿಗೆ ಬರೀ ಒಂದು 8,000 ಅಷ್ಟೇ ಕೊಟ್ಟಿದ್ಯಾ? ಅದೇ ನಿನ್ ತಮ್ಮ ರಾಜನ್ ನೋಡು, ಮನೆಗೆ ಚಿಕ್ಕ ಮಗ ಅವನು. ಪ್ರತಿ ತಿಂಗಳು ಮನೆ ಖರ್ಚಿಗೆ ಅಂತ 25,000 ಕೊಡ್ತಾನೆ. ಅದರಲ್ಲಿ ಒಂದು ತಿಂಗಳು ಒಂದು ರೂಪಾಯೂ ಕಡಿಮೆ ಆಗಲ್ಲ. ನಿಮ್ಮಪ್ಪ ರಿಟೈರ್ಡ್ ಆಗಿದ್ದಾರೆ, ಆದ್ರೂ ಅವ್ರಿಗೆ ಬರೋ ಪೆನ್ಷನ್ನೇ ನೀನ್ ಕೊಡ್ತೀಯಲ್ಲ, ಆ ಹಣದ್ಗಿನ್ನ ಜಾಸ್ತಿ ಇದೆ. ಏನು ನೀನು?
ಹೌದಮ್ಮ, ನನಗೆ ನೀನು ಹೇಳೋದು ಅರ್ಥ ಆಗುತ್ತೆ. ಆದರೆ ಏನು ಮಾಡೋದು, ಇತ್ತೀಚೆಗೆ ನನ್ನ ಬಿಸ್ನೆಸ್ಸು ಅಷ್ಟು ಚೆನ್ನಾಗಿ ನಡೀತಾ ಇಲ್ಲ. ಅಮ್ಮ, ಇನ್ನೇನು ಸದ್ಯದಲ್ಲೇ ಇನ್ನೊಂದೆರಡು ಹೊಸ ಪ್ರಾಜೆಕ್ಟ್ ಸಿಗುತ್ತಿದೆ. ಅದಾದ ಕೂಡಲೇ ನಾನು ಜಾಸ್ತಿ ಹಣ ಕೊಡ್ತೀನಿ. ಗೀತಾ, ಹೋಗ್ಲಿ ಬಿಡೆ. ಏನೇ ನೀನು ಅವ್ನು ಕಡಿಮೆ ಕೊಟ್ಟ ಇವನು ಜಾಸ್ತಿ ಕೊಟ್ಟ ಅಂತ ಅದನ್ನೇ ಹಿಡ್ಕೊಂಡು ಕೂತಿದ್ಯಾ? ಇಬ್ಬರು ನಮ್ಮ ಮಕ್ಕಳಲ್ವೇನೆ? ಅವರಲ್ಲಿ ಒಬ್ಬ ಕಡಿಮೆ ಕೊಟ್ರೇನು, ಇನ್ನೊಬ್ಬ ಜಾಸ್ತಿ ಕೊಟ್ರೆ ಏನಾಯ್ತು? ವ್ಯತ್ಯಾಸ ಏನಾಗುತ್ತೆ ಹೇಳು?
ಅದ್ ಹೇಗ್ರಿ ನೀವು ಏನು ವ್ಯತ್ಯಾಸ ಆಗಲ್ಲ ಅಂತ ಹೇಳ್ತಾ ಇದ್ದೀರಾ? ಒಬ್ಬ ಮಗ ಕಡಿಮೆ ಕೊಟ್ಟು ಇನ್ನೊಬ್ಬ ಮಗ ಜಾಸ್ತಿ ಹಣ ಕೊಟ್ಟಾಗ ಜಾಸ್ತಿ ಕೊಟ್ಟವಂತ ದುಡ್ಡು ಹೆಚ್ಚು ಖರ್ಚಾಗಲ್ವೇನ್ರಿ? ನಿಮ್ಮಮ್ಮನು ಇದೇ ತರ ಮಾಡ್ತಾ ಇದ್ಲು ಅನ್ನೋದನ್ನ ನೀವು ಮರ್ತು ಬಿಟ್ರೇನು? ಮನೇಲಿ ಯಾವ ಮಗ ಜಾಸ್ತಿ ಹಣ ಕೊಡ್ತಾನೋ ಅವನಿಗೆ ಹೆಚ್ಚು ಬೆಲೆ ಕೊಡ್ತಾ ಇದ್ರು, ಇನ್ನೊಬ್ಬನ ಲೆಕ್ಕಕ್ಕೆ ಇಲ್ಲ ಅನ್ನೋ ತರ ನೋಡ್ತಿದ್ರು. ನೀವು ಬೇಕಾದ್ರೆ ಎಲ್ಲ ಮರ್ತಿರ್ಬೋದ್ರಿ, ಆದ್ರೆ ನಾನ್ ಯಾವ್ದು ಮರ್ತಿಲ್ಲ.
ಗೀತಾ, ಆಗಿನ ಕಾಲದ ಕಥೆನೇ ಬೇರೆ. ಅಷ್ಟಕ್ಕೂ ನಮ್ಮಮ್ಮ ಆ ಥರ ಮಾಡ್ತಾ ಇದ್ರು ಅಂತ ನೀನು ಅದೇ ಥರ ನಡ್ಕೋಬೇಕು ಅಂತ ಏನೂ ಇಲ್ಲ, ಅರ್ಥ ಮಾಡ್ಕೋ. ರಘು, ನೀನೇನು ಬೇಜಾರು ಮಾಡ್ಕೋಬೇಡಪ್ಪ, ಏನೂ ತೊಂದರೆ ಇಲ್ಲ. ನಿನ್ನ ಕೈ ಯಾವಾಗ ಹಣ ಬರುತ್ತೋ ಅವಾಗಲೇ ಕೊಡುವಂತೆ, ಸರಿನಾ? ನಾವೆಲ್ಲರೂ ಒಟ್ಟಿಗೆ ಇದ್ದೀವಿ ಅಂದಮೇಲೆ ಒಬ್ರಿಗೇನಾದರೂ ತೊಂದರೆ ಆದರೆ ಇನ್ನೊಬ್ರು ಸಹಾಯಕ್ಕೆ ಬರಬೇಕು. ಪರವಾಗಿಲ್ಲಪ್ಪ, ಈಗ ನಂದು ಪೆನ್ಷನ್ ಬರುತ್ತೆ, ನಿನ್ನ ತಮ್ಮಂದೂ ಹಣ ಬರುತ್ತೆ, ಇಷ್ಟರಲ್ಲೇ ಹೇಗೋ ಮ್ಯಾನೇಜ್ ಮಾಡ್ಕೊಂಡು ಹೋದ್ರಾಯ್ತು. ನಿನಗೊಂದು ಸ್ವಲ್ಪ ಅನುಕೂಲ ಆಗೋವರೆಗೂ ನಿನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟೇ ಕೊಡು. Thank you ಅಪ್ಪ.
ಗೀತಾ ಮತ್ತೆ ಅವಳ ಗಂಡ ಇಬ್ರು ಪ್ರತಿ ತಿಂಗಳು ಮನೆ ಖರ್ಚಿಗೆ ತಮ್ಮ ಇಬ್ರು ಗಂಡು ಮಕ್ಕಳ ಹತ್ರ ಹಣ ತಗೋತಾ ಇರ್ತಾರೆ. ಅದ್ರ ಪ್ರಕಾರ ಪ್ರತಿ ತಿಂಗಳು ಮನೆ ಖರ್ಚಿನ ಲೆಕ್ಕಾಚಾರ ಮಾಡ್ತಾ ಇರ್ತಾರೆ. ಆದ್ರೆ ಗೀತಾ ಪ್ರಕಾರ ಮನೆ ಖರ್ಚಿಗೆ ಯಾರು ಜಾಸ್ತಿ ಹಣ ಕೊಡ್ತಾರೋ ಅವ್ರ ಮಾತಿಗೆ ಹೆಚ್ಚು ಬೆಲೆ, ಅವರಿಗೆ ಜಾಸ್ತಿ ಗೌರವ. ಹಾಗಾಗಿ ಗೀತಾ ತನ್ನ ಚಿಕ್ಕ ಮಗ ರಾಜು ಮತ್ತೆ ಅವನ ಹೆಂಡತಿ ಪೂಜಾಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಾ ಇರ್ತಾಳೆ. ಪವಿತ್ರ, ಪೂಜಾ, ನಾನು ನಿಮ್ಮ ಮಾವ ಇಬ್ರು ಮಾರ್ಕೆಟಿಗೆ ಹೋಗ್ತಾ ಇದೀವಿ. ನಿಮ್ಮಿಬ್ರಿಗೂ ಏನಾದ್ರೂ ಬೇಕಾಗಿರೋ ವಸ್ತುಗಳಿದ್ರೆ ಹೇಳಿ, ಬರ್ತಾ ಹಾಗೆ ತಗೊಂಡ್ ಬಂದ್ಬಿಡ್ತೀವಿ. ಅತ್ತೆ, ನನಗೆ face wash, face cream, shampoo, conditioner, ಒಂದು ಸ್ವಲ್ಪ ಪೌಡರ್ ಬೇಕಿತ್ತು. ಇನ್ನೊಂದೆರಡು ವಸ್ತು ಇದೆ, ಎಲ್ಲದನ್ನು ನಾನೊಂದು ಲಿಸ್ಟ್ ಮಾಡ್ಕೊಡ್ತೀನಿ. ಅತ್ತೆ, ನಂದೇನು ಜಾಸ್ತಿ ಇಲ್ಲ, ಒಂದೆರಡು ವಸ್ತು ಚಿಕ್ಕ ಪುಟ್ಟದ್ದು ಬೇಕಷ್ಟೇ. ಅದನ್ನು ನಾನು ನಿಮಗೆ ಒಂದು ಚೀಟಿಲಿ ಬರ್ದು ಕೊಡ್ತೀನಿ, ಬರ್ತಾ ತಂದ್ಬಿಡಿ. ಪವಿತ್ರ, ಮೊನ್ನೆ ಮೊನ್ನೆ ತಾನೇ ನೀನು ಇದೇ ಪೌಡ್ರು ಕ್ರೀಮು ಇವನ್ನೇ ತರ್ಸ್ಕೊಂಡಿದ್ದೆ ತಾನೆ? ಅಷ್ಟು ಬೇಗ ಖಾಲಿಯಾಗಿ ಹೋಯ್ತಾ? ಮೊದಲೇ ಮನೆ ಖರ್ಚು ಜಾಸ್ತಿ ಇದೆ, ಅದ್ರ ಮಧ್ಯೆ ನಿನಗೆ ಈ ಕ್ರೀಮು, ಪೌಡ್ರು, ಶ್ಯಾಂಪು ಇವೆಲ್ಲ ಬೇಕಾ? ನೋಡು, ಇವನ್ನೆಲ್ಲ ನಾನು ಇವತ್ತಂತೂ ತರಲ್ಲ, ಮತ್ತೊಂದ್ಸಲ ಯಾವಾಗ್ಲಾದ್ರೂ ತಂದ್ಕೊಡ್ತೀನಿ, ಸರಿನಾ?
ಸರಿ ಅತ್ತೆ. ಈ ತಿಂಗಳು ನಿನ್ ಗಂಡ ಕೊಟ್ಟಿರೋ ದುಡ್ಡಲ್ಲಿ ಬರೀ ಒಂದ್ ಸಣ್ಣ ಪುಟ್ಟ ಬಿಲ್ಗಳು ಕಟ್ಟಷ್ಟರಲ್ಲೇ ಖಾಲಿಯಾಗಿ ಹೋಯ್ತು. ನಮ್ ಕೈಗವನು ಸರಿಯಾಗಿ ಹಣ ಕೊಡ್ತಾ ಇಲ್ಲ, ಇಲ್ಲಿ ನಿಂದು ನೋಡಿದ್ರೆ ಇಷ್ಟೊಂದು ಖರ್ಚು. ಪರವಾಗಿಲ್ಲ ಬಿಡಿ ಅತ್ತೆ, ನನಗೂ ಈಗ ತುಂಬಾ ಅರ್ಜೆಂಟ್ ಏನ್ ಬೇಕೋ ಅದನ್ನಷ್ಟೇ ಹೇಳ್ತೀನಿ, ಅಷ್ಟೇ ತಗೊಂಡ್ ಬನ್ನಿ. ಅಯ್ಯೋಯ್ಯೋ ಪೂಜಾ, ನೀನ್ ಯಾಕಮ್ಮ ಹಾಗಂತೀಯಾ? ನಿನಗ್ ಬೇಕಾಗಿರೋ ಎಲ್ಲಾ ವಸ್ತುಗಳನ್ನು ಬರೆದ್ಕೊಡು, ಅಷ್ಟು ತಗೊಂಡ್ ಬಂದ್ ಕೊಡ್ತೀನಿ. ನಿನ್ ಗಂಡ ಮನೆ ಖರ್ಚಿಗೆ ಅಂತ ಎಷ್ಟು ಹಣ ಕೊಡ್ತಾನೆ, ಅಂಥದ್ರಲ್ಲಿ ಅವ್ನ ಹೆಂಡತಿಗೆ ಬೇಕಾಗಿರೋ ಒಂದೆರಡು ವಸ್ತುನ ನಾನು ತಂದ್ಕೊಡಲ್ವಾ? ನಾನು ಹಾಗೇನಾದ್ರೂ ಮಾಡಿದ್ರೆ ಅವ್ನು ಏನ್ ಅನ್ಕೊಳ್ಳಲ್ಲ ಹೇಳು? ನಿನಗೇನ್ ಬೇಕೋ ಎಲ್ಲದನ್ನು ನಾನು ತಂದ್ಕೊಡ್ತೀನಿ, ಸರಿನಾ?
ಪವಿತ್ರ, ನಿನಗೆ ಏನೇನು ಬೇಕೋ ಎಲ್ಲ ಬರೆದು ಲಿಸ್ಟ್ ನನ್ನ ಕೈಲಿ ಕೊಡಮ್ಮ, ನಾನು ಎಲ್ಲ ತಂದ್ಕೊಡ್ತೀನಿ.
ಪರವಾಗಿಲ್ಲ ಬಿಡಿ ಮಾವ, ನನಗೀಗ ಏನು ಬೇಡ. ಅಷ್ಟೊಂದು ಅರ್ಜೆಂಟು ಈಗ ಬೇಕೇ ಬೇಕು ಅನ್ನೋ ಅಂಥದ್ದು ಏನೂ ಇಲ್ಲ. ಅವಳೇ ಈಗ ಹೇಳಿದ್ಲಲ್ಲ ಈಗ ಸದ್ಯ ಏನು ಬೇಡ ಅಂತ, ಮತ್ ನೀವು ಸುಮ್ಮನೆ ಇರಿ, ನಿಮ್ದೊಂದು ವಿಚಿತ್ರ ಆಡ್ತೀರ. ಗೀತಾ ಪವಿತ್ರ ಜೊತೆ ಈ ಥರ ನಡ್ಕೋತಾ ಇರೋದು ಇದೇ ಮೊದಲನೇ ಸಲ ಏನಲ್ಲ. ಪವಿತ್ರ ಮತ್ತೆ ರಘು ವಿಷಯದಲ್ಲಿ ಈ ಥರ ತುಂಬಾ ಸಲ ಆಗ್ತಾನೆ ಇರತ್ತೆ.
ಅಮ್ಮ, ನಾನು ಮತ್ತೆ ಪೂಜಾ ಇಬ್ಬರು ಒಂದು ವಾರ ಮನಾಲಿ ಟ್ರಿಪ್ ಹೋಗಿ ಬರೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ನಾವಿಬ್ಬರು ಹೊರಗಡೆ ಎಲ್ಲೂ ಹೋಗಿ ತುಂಬ ಸಮಯ ಆಗೋಯ್ತು, ಅದಕ್ಕೆ.
ಆಯ್ತಪ್ಪ, ಅದಕ್ಕೇನಂತೆ, ಆರಾಮಾಗಿಬ್ರು ಹೋಗಿ ಸುತ್ತಾಡ್ಕೊಂಡು ಬನ್ನಿ, ನಿಮ್ಗೂ ಒಂಥರ ಖುಷಿ ಅನ್ಸುತ್ತೆ.
ಪವಿತ್ರ, ರಘು, ನೀವು ಎಲ್ಲಾದರೂ ಹೊರಗಡೆ ಹೋಗಿ ಒಂದೆರಡು ದಿನ ಸುತ್ತಾಡ್ಕೊಂಡು ಬರಪ್ಪ. ಪೂಜಾ ಮತ್ತೆ ರಾಜು ಅವರಂತೂ ಅವಾಗವಾಗ ಎಲ್ಲಾದರೂ ಹೋಗ್ತಾನೆ ಇರ್ತಾರೆ, ನೀವಿಬ್ರಂತೂ ಎಲ್ಲೂ ಹೋಗೋದೇ ಇಲ್ಲ. ಅದಕ್ಕೆ ನೀವು ಎಲ್ಲಾದರೂ ಒಂದೆರಡು ದಿನ ಹೋಗಿ ಬನ್ನಿ.
ಅಲ್ರಿ, ನಿಮಗೇನ್ ಗೊತ್ತಾಗುತ್ತಾ ಇಲ್ವೋ? ಮೊದ್ಲೇ ರಘು ಮನೆ ಖರ್ಚಿಗೆ ಬರೀ 6,000 7,000 ಈ ತರ ಕೊಡ್ತಾನೆ. ಈಗೇನಾದ್ರೂ ಸುತ್ತಾಡಕ್ ಹೋದ್ರು ಅಂದ್ರೆ ಮುಗ್ದೋಯ್ತು, ಮುಂದಿನ ತಿಂಗಳಿಂದ ಅದೂ ಇರಲ್ಲ. ಬೇಕಾಗಿಲ್ಲ, ಅವರಿಬ್ರು ಎಲ್ಲೂ ಹೋಗೋ ಅವಶ್ಯಕತೆನೂ ಇಲ್ಲ. ರಾಜು ಮತ್ತೆ ಪೂಜಾ ಇಬ್ರೇ ಹೋಗ್ ಬರ್ಲಿ.
ಹೌದಪ್ಪ, ಅಮ್ಮ ಸರಿಯಾಗಿ ಹೇಳ್ತಾ ಇದ್ದಾರೆ. ಈಗ ನಾನು ಜಾಸ್ತಿ ನನ್ನ ಬಿಸ್ನೆಸ್ ಕಡೆನೇ ಗಮನ ಕೊಡಬೇಕು, ಅದು ಬಿಟ್ಟು ನನಗೆ ಬೇರೆ ಎಲ್ಲೂ ಹೋಗೋ ಮನಸ್ಸಿಲ್ಲ. ಒಂದ್ಸಲ ನಾನೀಗ ಮಾಡ್ತಾ ಇರೋ ಪ್ರಾಜೆಕ್ಟ್ ಸಕ್ಸಸ್ ಆಗಲಿ, ಆಮೇಲೆ ನಾನು ಪವಿತ್ರನೂ ಎಲ್ಲಾದರೂ ಟ್ರಿಪ್ ಹೋಗ್ತೀವಿ, ನಿಮ್ಮಿಬ್ರೂ ಎಲ್ಲಾದರೂ ಹೊರಗಡೆ ಕಳಿಸ್ಕೊಡ್ತೀನಿ.
ನೀವಿಬ್ರು ಸುತ್ತಾಡಕ್ ಹೋಗೋದು, ನಮ್ಮಿಬ್ರು ಎಲ್ಲಾದ್ರೂ ಸುತ್ತಾಡಕ್ ಕಳ್ಸೋದು ಅವೆಲ್ಲ ಹಾಗಿರ್ಲಿ. ರಘು, ಮೊದ್ಲು ನೀನು ಮನೆ ಖರ್ಚಿಗೆ ಜಾಸ್ತಿ ಹಣ ಕೊಡೋದ್ರ ಕಡೆ ಗಮನ ಕೊಡು. ನೋಡು, ನಿನ್ ತಮ್ಮ ರಾಜನ್ ನೋಡು, ನಿನಗಿನ ಚಿಕ್ಕವನು, ಆದ್ರೆ ನಿನಗಿನ ಜಾಸ್ತಿ ಹಣ ಸಂಪಾದನೆ ಮಾಡ್ತಾ ಇದ್ದಾನೆ. ಅವನನ್ನ ನೋಡಿ ಕಲಿ. ನೀನು ಅಷ್ಟೇ ಈ ಬಿಸ್ನೆಸ್ಸು ವ್ಯಾಪಾರ ಇವನ್ನೆಲ್ಲ ಬಿಟ್ಟು ನಿನ್ ತಮ್ಮನ್ ತರ ಎಲ್ಲಾದ್ರೂ ಕೆಲ್ಸಕ್ಕೆ ಸೇರೋದನ್ನ ಕಲಿ.
ಗೀತಾ, ಬಿಸ್ನೆಸ್ ಬಗ್ಗೆ ನಿನಗೆ ಏನೇ ಗೊತ್ತೋ? ಗೊತ್ತಿಲ್ಲದೆ ಹಾಗೆಲ್ಲ ಮಾತಾಡಬೇಡ. ಬೇರೆ ಕಡೆ ಎಲ್ಲಾದರೂ ನಾವು ಕೆಲ್ಸಕ್ಕೆ ಹೋಗಿ ಸೇರ್ಕೊಂಡ್ರೆ ಯಾರ್ದೋ ಅಡಿಯಾಳ ಕೆಲಸ ಮಾಡ್ತಿರ್ತೀವಿ, ಬೇರೆ ಯಾರ್ದೋ ಕಂಪ್ನಿಗೆ ನಾವು ಕೆಲಸ ಮಾಡ್ತಾ ಇರ್ತೀವಿ. ಆದರೆ ಬಿಸ್ನೆಸ್ಸು ಒಂದ್ಸಲ ಈ ಸಮಸ್ಯೆ ಎಲ್ಲ ಬಗೆಹರಿದು ಒಂದು ಹಂತಕ್ಕೆ ಬಂತು ಅಂತ ಇಟ್ಕೋ, ಅವಾಗ ಅವ್ರನ್ನ ಹಿಡಿಯೋರೇ ಇರಲ್ಲ.
ಕೆಲಸದಲ್ಲಿ ಬರೋ ಸಂಬಳ ಯಾವ ಲೆಕ್ಕಕ್ಕೂ ಅಲ್ಲ, ಅಷ್ಟು ಹಣ ಸಂಪಾದನೆ ಮಾಡ್ಬೋದು. ಎಲ್ಲಾದ್ರಗಿನ್ನ ಮುಖ್ಯ, ಬೇರೆ ಯಾರ್ದೋ ಕೈ ಕೆಳಗೆ ನಾವು ಕೆಲಸ ಮಾಡ್ತಾ ಇರಲ್ಲ, ಯಾರ್ದೋ ಕಂಪ್ನಿ ಯಾರ್ದೋ ಆಫೀಸಿಗೆ ನಾವು ಕೆಲಸ ಮಾಡ್ತಾ ಇರಲ್ಲ. ನನಗೆ ನಂಬಿಕೆ ಇದೆ, ಒಂದಲ್ಲ ಒಂದಿನ ನಮ್ಮ ರಘು ಸಕ್ಸಸ್ ಆಗೇ ಆಗ್ತಾನೆ.
ಅದೇನ್ ಸಕ್ಸಸ್ ಕಾಣ್ತಾನೋ ಏನೋ, ಯಾರಿಗೊತ್ತು. ಅವನ್ ಸಕ್ಸಸ್ ಕಾಣೋಷ್ಟೊತ್ತಿಗೆ ನಾನು ಬದುಕಿರ್ತೀನೋ ಇಲ್ವೋ.
ನಿನಗೆ ಯಾರೇ ಬುದ್ಧಿ ಹೇಳ್ತಾರೆ? ಹೇಳಿದ್ರೂ ಅರ್ಥ ಆಗಲ್ಲ, ತಾನು ತಿಳ್ಕೊಳ್ಳಲ್ಲ ಅಂಥವಳು ನೀನು. ನಿನಗೆ ಹಣದ ಮುಂದೆ ಬೇರೆ ಏನು ಕಾಣಿಸ್ತಾನೇ ಇಲ್ಲ. ಛೇ, ಮನೆಗೆ ದೊಡ್ಡ ಮಗ ಆಗಿ ಮನೆ ಖರ್ಚಿಗೆ ಸರಿಯಾಗಿ ನನಗೆ ಹಣ ಕೊಡೋಕ್ಕಾಗ್ತಾ ಇಲ್ಲ. ಎಲ್ಲ ಖರ್ಚು ಪಾಪ ರಾಜು ಕೊಡೋ ಹಣದಲ್ಲೇ ಆಗ್ತಾ ಇದೆ.
ರೀ, ಅತ್ತೆ ಯಾವಾಗ್ಲೂ ಪೂಜಾ ಮಾತಿಗೆ ಜಾಸ್ತಿ ಬೆಲೆ ಕೊಡ್ತಾರೆ. ಅವಳು ಹೇಳಿದ್ದೇ ಸರಿ ಅಂತ ಅಂತಾರೆ. ನಾನು ಏನೇ ಹೇಳಿದ್ರು ನನ್ನ ಮಾತನ್ನ ನೆಗ್ಲೆಕ್ಟ್ ಮಾಡ್ತಾರೆ. ನಾನು ಹೇಳಿದ್ ಸರಿನೇ ಇದ್ರು ಅದು ತಪ್ಪು ಅಂತ ಅಂತಾರೆ.
ಇದೆಲ್ಲ ಆಗ್ತಾ ಇರೋದು ನನ್ನಿಂದನೇ ಪವಿತ್ರ. ನನ್ನ ತಮ್ಮ ರಾಜು ಮೊದಲಿಂದನೂ ಎಲ್ಲ ವಿಷಯದಲ್ಲೂ ನನಗಿಂತ ಮುಂದೆನೇ ಇದ್ದ. ಈಗ ಅವನು ನನಗಿನ್ನ ಜಾಸ್ತಿ ಸಂಪಾದನೆ ಮಾಡ್ತಾ ಇದ್ದಾನೆ. ಹಾಗೆ ನೋಡಿದ್ರೆ ಈಗ ಮನೆ ಖರ್ಚಲ್ಲಿ ಹೆಚ್ಚಿನ ಪಾಲು ರಾಜು ಕೊಡೋ ಹಣದಲ್ಲೇ ನಡೀತಾ ಇದೆ.
ಅಲ್ರಿ, ನಿಮ್ ತಮ್ಮ ಇನ್ನೂ ಓದ್ತಾ ಇರ್ಬೇಕಿದ್ರೇನೆ ನೀವು ಕೆಲಸ ಶುರು ಮಾಡಿದ್ರಿ. ನೀವು ಸಂಪಾದನೆ ಮಾಡಿದ್ರಲ್ಲಿ ಹೆಚ್ಚಿನ ಹಣನ ನಿಮ್ ತಮ್ಮನ ಓದಿಗೋಸ್ಕರನೇ ಕೊಡ್ತಾ ಇದ್ರಿ. ನಿಮ್ಗಿಂತ ನೀವು 1 ರೂಪಾಯಿಯೂ ಇಟ್ಕೊಳ್ತಾ ಇರ್ಲಿಲ್ಲ. ಇದ್ಯಾವುದು ಇವಾಗ ಯಾರ ಕಣ್ಣಿಗೂ ಕಾಣಿಸ್ತಾನೆ ಇಲ್ವಲ್ರಿ? ಎಲ್ಲ ಮರ್ತು ಬಿಟ್ಟಿದ್ದಾರೆ. ನೀವೇನಾದ್ರೂ ಅವಾಗ ನಿಮ್ ತಮ್ಮನ ಓದಿಗೆ ಹಣ ಬಳಸ್ದೆ ನೀವೇ ಇಟ್ಕೊಳ್ತಾ ಹೋಗಿದ್ರೆ ಈಗ ನಿಮ್ಮ ಹತ್ರ ಎಷ್ಟು ಹಣ ಇರ್ತಿತ್ತು ಯೋಚನೆ ಮಾಡಿ. ಆ ಹಣನ ಬಳಸ್ಕೊಂಡು ನೀವು ನಿಮ್ಮ ಬಿಸ್ನೆಸ್ನ ಇನ್ನೂ ಎತ್ತರಕ್ಕೆ ತಗೊಂಡು ಹೋಗ್ಬೋದಾಗಿತ್ತು.
ಹೋಗ್ಲಿ ಬಿಡು ಪವಿತ್ರ, ರಾಜು ಎಷ್ಟೇ ಆದ್ರೂ ನನ್ನ ತಮ್ಮ. ನಾನು ಅವನು ಓದೋವಾಗ ಕೊಟ್ಟಿರೋ ಹಣನ ಯಾವತ್ತೂ ನನ್ನ ತಲೆಯಲ್ಲಿ ಇಟ್ಕೊಂಡೇ ಇಲ್ಲ, ಅದನ್ನೊಂಥರ ಮರ್ತೇ ಬಿಟ್ಟಿದ್ದೀನಿ.
ಆದ್ರೆ ಅತ್ತೆ ಎಲ್ಲ ಲೆಕ್ಕ ಇಡ್ತಾರೆ ತಾನೆ. ಮನೆಗೆ ಯಾರು ಜಾಸ್ತಿ ಹಣ ಕೊಡ್ತಾರೋ ಅವರಿಗಷ್ಟೇ ಬೆಲೆ ಕೊಡ್ತಾರೆ. ನಮ್ಮಿಬ್ರಿಗೂ ಈ ಮನೇಲಿ ಯಾವ ಬೆಲೆನೂ ಇಲ್ಲ. ನಿಮ್ ತಮ್ಮ ಕೆಲ್ಸಕ್ಕೆ ಸೇರಕ್ಕೂ ಮೊದಲು ನೀವೊಬ್ರೇ ಈ ಮನೆಗೆ ಏನೆಲ್ಲ ಮಾಡಿದೀರ ಅದನ್ನ ಯಾರು ನೆನಪು ಮಾಡ್ಕೊಳಲ್ವಲ್ರಿ? ಮಾವಂಗ್ ಒಂದ್ಸಲ ತುಂಬಾ ಹುಷಾರಿಲ್ದೆ ಇದ್ದಾಗ ನೀವು ನಿಮ್ ಸೇವಿಂಗ್ಸ್ ಅಂತ ಇಟ್ಕೊಂಡಿರೋ ಎಲ್ಲ ಹಣನೂ ಖರ್ಚು ಮಾಡಿದ್ರಿ. ಅದು ಯಾರಿಗೂ ನೆನಪೇ ಇಲ್ವಲ್ರಿ?
ಹೋಗ್ಲಿ ಬಿಡು ಪವಿತ್ರ, ಯಾಕೀಗ ಈ ಹಳೆ ವಿಷಯಗಳನ್ನೆಲ್ಲ ಎತ್ಕೊಂಡು ಕೂತಿದ್ಯಾ?
ಯಾಕೆಂದ್ರೆ ನಿಮಗೆ ಅರ್ಥ ಆಗ್ಬೇಕಲ್ವೇನ್ರಿ? ನೀವು ನಿಮ್ ಬಗ್ಗೆ ಯಾವತ್ತೂ ಯೋಚನೆನೇ ಮಾಡಲ್ಲ. ಬರೀ ಮನೇಲಿರೋರ್ ಬಗ್ಗೆನೇ ಬೇರೆಯವ್ರ ಬಗ್ಗೆನೇ ಯೋಚನೆ ಮಾಡ್ತೀರಾ. ನೀವು ಮಾಡಿರೋದನ್ನ ನೀವೇ ಮಾಡ್ತಿರ್ತೀರಾ. ಆದ್ರೆ ಅವ್ರಿಗಾದ್ರೂ ನೆನಪಿರ್ಬೇಕಲ್ವಾ? ಅದನ್ನೆಲ್ಲ ಮರ್ತು ಈಗೇನೋ ನಮ್ಮ ಪರಿಸ್ಥಿತಿ ಚೆನ್ನಾಗಿಲ್ದೆ ಇರೋದ್ರಿಂದ ಮನೆ ಖರ್ಚಿಗೆ ಕಡಿಮೆ ಹಣ ಕೊಡ್ತೀವಿ ಅನ್ನೋದನ್ನ ಇಟ್ಕೊಂಡು ನಮ್ಮಿಬ್ರನ್ನು ಎಷ್ಟು ಕೀಳಾಗಿ ನೋಡ್ತಾರೆ.
ನನಗೆಲ್ಲ ಅರ್ಥ ಆಗುತ್ತೆ, ನೀನೇನು ಚಿಂತೆ ಮಾಡಬೇಡ ಪವಿತ್ರ. ಇನ್ನೇನು ಸ್ವಲ್ಪ ಸಮಯ ಅಷ್ಟೇ, ಎಲ್ಲ ಸರಿ ಹೋಗುತ್ತೆ, ಒಳ್ಳೆ ಸಮಯ ಬಂದೇ ಬರುತ್ತೆ.
ಪವಿತ್ರಾಗೆ ತನ್ನ ಗಂಡ ಈ ಮನೆಗೋಸ್ಕರ ಏನೆಲ್ಲ ತ್ಯಾಗ ಮಾಡಿದ್ದಾರೆ ಅನ್ನೋದು ತುಂಬಾ ಚೆನ್ನಾಗಿ ಗೊತ್ತಿರತ್ತೆ. ಆದ್ರೆ ಈಗ ಮನೆಯವ್ರು ಎಲ್ಲರೂ ಅದನ್ನ ಮರ್ತು ಬಿಟ್ಟಿರ್ತಾರೆ. ಯಾಕಂದ್ರೆ ರಘು ಈಗ ಕಡಿಮೆ ಸಂಪಾದನೆ ಮಾಡ್ತಾ ಇದ್ದಾನೆ. ಒಬ್ಬ ಹೆಂಡತಿ ಆದವಳಿಗೆ ಪದೇ ಪದೇ ಗಂಡನಿಗೆ ಅವಮಾನ ಆಗ್ತಾ ಇರೋದನ್ನ ಸಹಿಸ್ಕೊಳಕ್ಕಾಗಲ್ಲ. ಇವತ್ತು ಪವಿತ್ರಾಗೂ ಅದೇ ಆಗ್ತಾ ಇರತ್ತೆ. ಪವಿತ್ರ, ಎಲ್ಲಿ ಹೋಗ್ತಾ ಇದೀಯಾ? ಅದು ಅತ್ತೆ, ನಾನು ಇವ್ರಿಗೋಸ್ಕರ ಪನ್ನೀರ್ ತಗೊಂಡ್ ಬರೋಣ ಅಂತ ಹೊರಟಿದ್ದೆ.
ಅದು ತುಂಬಾ ದಿನದಿಂದ ಪನೀರ್ ತಿನ್ಬೇಕು ಅಂತ ಹೇಳ್ತಾ ಇದ್ರು, ಹಾಗಾಗಿ. ಏನು ಪನೀರ? ಅದು ಎಷ್ಟು ದುಬಾರಿ ಇದೆ ಅಂತನಾದ್ರೂ ಗೊತ್ತೇನೆ ನಿನ್ಗೆ? ನೋಡು, ಈಗ ನೀನ್ ಪನೀರ್ ತರೋದು ಇದ್ಯಾವುದು ಬೇಕಾಗಿಲ್ಲ, ಬೇರೆ ಇನ್ನೇನಾದ್ರೂ ಮಾಡ್ಕೊಡೋ ಅವನಿಗೆ. ಯಾಕತ್ತೆ, ಯಾಕೆ ಹೀಗೆ ಮಾತಾಡ್ತಾ ಇದ್ದೀರಾ? ಅವತ್ತು ರಾಜುಗೆ ಪನ್ನೀರ್ ಮಶ್ರೂಮ್ ತಿನ್ಬೇಕು ಅನ್ನಿಸ್ದಾಗ ಎಷ್ಟೆಲ್ಲ ತಂದಿದ್ರಿ ನೀವು. ಅವಾಗ ನಿಮ್ಗೆ ಅದೆಲ್ಲ ದುಬಾರಿ ಅಂತ ಅನ್ನಿಸ್ಲಿಲ್ವಾ? ನೋಡು, ರಾಜು ವಿಷಯನೇ ಬೇರೆ, ರಘು ವಿಷಯನೇ ಬೇರೆ. ಯಾಕತ್ತೆ ಹೀಗೆ? ರಾಜು ಕೇಳಿದ್ದನ್ನೆಲ್ಲ ತರ್ತೀರಾ, ಯಾಕಂದ್ರೆ ಅವನು ಮನೆ ಖರ್ಚಿಗೆ ಜಾಸ್ತಿ ಹಣ ಕೊಡ್ತಾನೆ, ಅದಕ್ಕೆ ಅಲ್ವಾ? ಪವಿತ್ರ, ಯಾಕೋ ಜಾಸ್ತಿ ಮಾತಾಡ್ತಾ ಇದೀಯಾ ನೀನು? ಮಾತಾಡ್ತೀನತ್ತೆ, ಇವತ್ತು ನಾನು ಮಾತಾಡೇ ಆಡ್ತೀನಿ. ಎಷ್ಟು ಸಮಯದಿಂದ ನಾನು ನೋಡ್ತಾ ಇದ್ದೀನಿ, ಮನೆ ಖರ್ಚಿಗೆ ರಘು ಕಡಿಮೆ ಕೊಡ್ತಾನೆ, ರಾಜು ಜಾಸ್ತಿ ಕೊಡ್ತಾನೆ, ರಘು ಕಡಿಮೆ ಕೊಡ್ತಾನೆ, ರಾಜು ಜಾಸ್ತಿ ಕೊಡ್ತಾನೆ. ಈ ಮನೇಲಿ ಹೇಗಾಗ್ಬಿಟ್ಟಿದೆ ಅಂದ್ರೆ ಜಾಸ್ತಿ ಹಣ ಯಾರು ಕೊಡ್ತಾರೋ ಅವರಿಗೆ ಜಾಸ್ತಿ ಬೆಲೆ. ಅತ್ತೆ, ನೀವು ಮರ್ತಿರ್ಬೋದು, ಆದ್ರೆ ನಾನ್ ಮರ್ತಿಲ್ಲ. ರಾಜು ಇನ್ನು ಓದ್ತಾ ಇರ್ಬೇಕಿದ್ರೆ ಅವನು ಓದಿಗೆ ಹಣ ಕೊಟ್ಟಿದ್ಯಾರು? ನನ್ ಗಂಡ. ಇವ್ರೇನಾದ್ರೂ ಅವತ್ತು ಹಣ ಕೊಟ್ಟಿಲ್ಲ ಅಂದ್ರೆ ರಾಜು ಇವತ್ತು ಈ ಪೊಸಿಷನ್ ಅಲ್ಲಿ ಇರ್ತಾ ಇದ್ನಾ? ಅಷ್ಟೇ ಅಲ್ಲ, ಮಾವ ಅವರಿಗೆ ಒಂದ್ಸಲ ತುಂಬಾ ಹುಷಾರಿಲ್ಲದೆ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆದಾಗ ಅವ್ರ ಟ್ರೀಟ್ಮೆಂಟ್ಗೆ ಅಂತ ಇವರು ತಮ್ಮ ಬಿಸ್ನೆಸ್ ಅಲ್ಲಿ ಉಳಿಸಿ ಸೇವ್ ಮಾಡಿಟ್ಟಿರೋ ಎಲ್ಲ ಹಣನೂ ಖರ್ಚು ಮಾಡಿದ್ರು. ಅದನ್ನೆಲ್ಲ ಮರ್ತು ಬಿಟ್ಟಿದ್ದೀರಾ ಅಲ್ವಾ? ಅದನ್ನೆಲ್ಲ ಮರ್ತು ಇವತ್ತೇನೋ ಸ್ವಲ್ಪ ತೊಂದರೆ ಆಗಿರೋದಕ್ಕೆ ಮನೆ ಖರ್ಚಿಗೆ ಕಡಿಮೆ ಹಣ ಕೊಡ್ತಾ ಇದ್ದೀವಿ ಅಂತ ಹೇಳಿ ನನ್ನ ಗಂಡನ ಎಷ್ಟು ಕೀಳಾಗಿ ನೋಡ್ತಾ ಇದ್ದೀರಾ ನೀವು. ನಾವು ಮಾಡಿರೋದನ್ನ ನಾವು ಅಷ್ಟು ಮಾಡಿದೀವಿ ಇಷ್ಟು ಮಾಡಿದೀವಿ ಅಂತ ಯಾವತ್ತೂ ಹೇಳ್ಬಾರ್ದು. ಆದ್ರೆ ಏನ್ ಮಾಡೋದು, ನಾನಿವತ್ತು ಅದನ್ನೆಲ್ಲ ಹೇಳಿ ನಿಮಗೆ ನೆನಪು ಮಾಡೋ ಪರಿಸ್ಥಿತಿ ಬಂದಿದೆ, ಹೇಳ್ತಾ ಇದ್ದೀನಿ. ನಾನು ಕೇಳಿದ್ದೆ, ಯಾರ ಹತ್ರ ಹಣ ಜಾಸ್ತಿ ಇರುತ್ತೋ ಅವರಿಗೆ ಜಾಸ್ತಿ ಬೆಲೆ ಅಂತ. ಅದನ್ನ ನೀವು ತಾಯಿಯಾಗಿ ಮಕ್ಕಳ ವಿಷಯದಲ್ಲೇ ಮಾಡ್ತೀರಾ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ಪವಿತ್ರ, ಸಾಕು, ಬಾಯಿ ಮುಚ್ಚು, ಯಾಕೋ ಜಾಸ್ತಿ ಮಾತಾಡ್ತಾ ಇದೀಯಾ? ಇಲ್ಲಪ್ಪ ರಘು, ನಿನ್ನ ಹೆಂಡತಿ ಸರಿಯಾಗೇ ಮಾತಾಡ್ತಾ ಇದ್ದಾಳೆ. ನಿಮ್ಮಮ್ಮನ ತಲೆಲಿ ಮನೆ ಖರ್ಚಿಗೆ ಹಣ ಜಾಸ್ತಿ ಯಾರು ಕೊಡ್ತಾರೋ ಅವರಿಗೆ ಜಾಸ್ತಿ ಬೆಲೆ ಕೊಡಬೇಕು ಅನ್ನೋ ಭೂತ ಹೊಕ್ಕೊಂಡಿದ್ಯಲ್ಲ, ಅದನ್ನ ಓಡಿಸ್ಬೇಕಾಗಿರೋದು ಬಹಳ ಮುಖ್ಯ ಆಗಿದೆ. ಅಲ್ಲ ಕಣಗೀತಾ, ರಘು ಈ ಮನೆಗೋಸ್ಕರ ಎಷ್ಟೆಲ್ಲ ಮಾಡಿದಾನೆ, ಅದನ್ನೆಲ್ಲ ಮರ್ತು ಅವನು ಅವನ ಹೆಂಡತಿ ಜೊತೆ ಯಾವ ಥರ ನಡ್ಕೊಂಡ್ಬಿಟ್ಯೆ? ಹೌದು, ಅದಕ್ಕೆ ಮಾತಾಡಿರೋದು ಸರಿಯಾಗೇ ಇದೆ. ಇವತ್ತು ನಾನು ಒಳ್ಳೆ ಸ್ಥಾನದಲ್ಲಿದ್ದೀನಿ ಅಂದರೆ ಅದಕ್ಕೆ ಅಣ್ಣನ ಸಪೋರ್ಟೇ ಕಾರಣ. ರಾಜು, ಅದರಲ್ಲಂತ ದೊಡ್ಡ ವಿಷಯ ಏನಿದೆ ಹೇಳು? ನನ್ನ ತಮ್ಮ ನೀನು, ನಿನಗೆ ಸಪೋರ್ಟ್ ಮಾಡಬೇಕಾಗಿದ್ದು ನನ್ನ ಕರ್ತವ್ಯ ಅಲ್ವಾ?
ರಘು, ಹೌದಪ್ಪ, ನೀನ್ ಮಾಡಿದ್ದನ್ನೆಲ್ಲ ನಾನು ಮರ್ತು ನಿಮ್ಮಿಬ್ರನ್ನು ತುಂಬಾ ಕೆಟ್ಟದಾಗಿ ನಡ್ಸ್ಕೊಂಡ್ಬಿಟ್ಟೆ. ನನ್ನನ್ನು ದಯವಿಟ್ಟು ಕ್ಷಮಿಸ್ಬಿಡಿ. ನಮ್ಮತ್ತೆ ನನ್ನ ಮೈದ್ನ ಅವನ ಹೆಂಡತಿ ಕೊಡೋಷ್ಟು ಬೆಲೆ ನನಗೆ ನನ್ನ ಗಂಡನಿಗೆ ಕೊಡ್ತಾ ಇರ್ಲಿಲ್ಲ. ಇದೇ ಕಾರಣಕ್ಕೆ ನಮ್ಮ ಹತ್ರ ಕಡಿಮೆ ಹಣ ಇದೆ ಅನ್ನೋ ಕಾರಣಕ್ಕೆ ಹಾಗೆ ಮಾಡ್ತಾ ಇದ್ರು. ಅವಾಗ ನಾನು ಸಂಕಟ ಪಡ್ತಿದ್ದೆ, ನಮ್ಮ ಅತ್ತೆನ ಬೈಕೋತಾ ಇದ್ದೆ. ಆದ್ರೆ ಇವತ್ತು ನಮ್ಮ ಅತ್ತೆ ಮಾಡಿದ ಕೆಲಸನೇ ನಾನು ನನ್ನ ಮಕ್ಕಳ ವಿಷಯದಲ್ಲೂ ಮಾಡ್ಬಿಟ್ಟೆ. ಛೇ, ನನ್ನ ಬುದ್ಧಿಗೆ ಅದೇನಾಗಿತ್ತೋ ಏನೋ. ನನ್ನನ್ನು ಕ್ಷಮಿಸ್ಬಿಡಪ್ಪ ರಘು, ಪವಿತ್ರ, ನನ್ನನ್ನು ಕ್ಷಮಿಸ್ಬಿಡಿ.
ಅಮ್ಮ, ನೀನು ನಮ್ಮ ಹತ್ರ ಕ್ಷಮೆ ಕೇಳಬೇಡ. ಅಮ್ಮ, ಇನ್ನೊಂದು ಸಿಹಿ ಸುದ್ದಿ ಇದೆ, ಅದನ್ನು ಹೇಳಬೇಕು ಅಂತಾನೆ ನಾನು ಬೇಗ ಮನೆಗೆ ಬಂದೆ. ನಿನಗೋಸ್ಕರ ಒಂದು ಗಿಫ್ಟ್ ಇದೆ ಅಮ್ಮ.
ಗಿಫ್ಟಾ? ಏನು ಅದು?
ನಿನ್ ಕೈ ಕೊಡು, ಹೇಳ್ತೀನಿ.
ಹ್ಮ್.
ತಗೊಮ್ಮ, ಇದರಲ್ಲಿ 1 ಲಕ್ಷ ಇದೆ. ನಾನು ಮಾಡ್ತಿದ್ದಿದ್ದ ಪ್ರಾಜೆಕ್ಟ್ಸ್ ಎಲ್ಲ ಸಕ್ಸಸ್ ಆಗಿದೆ. ಇನ್ಮೇಲೆ ನನಗೆ ಹಣಕ್ಕೆ ಯಾವುದೇ ಕೊರತೆನೂ ಇರಲ್ಲ. ಈಗ ನಾವು ಮನೆಯವರು ಎಲ್ಲರೂ ಒಟ್ಟಿಗೆ ಎಲ್ಲಾದ್ರೂ ಹೋಗಿ ಒಂದು ವಾರ ಸುತ್ತಾಡ್ಕೊಂಡು ಟ್ರಿಪ್ ಮಾಡ್ಕೊಂಡು ಬರೋಣ. ಇತ್ತಪ್ಪ ಮಾತು ಅಂದ್ರೆ. ರಘು ನೋಡು, ಇವತ್ತು ನಿಮ್ಮಮ್ಮ ಕಣ್ತುಂಬ ನಿದ್ದೆ ಮಾಡ್ತಾಳೆ.
ನೀವೊಂದು ಸುಮ್ಮನೆ ಇರ್ರಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.